ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಈಶ್ವರಿ ಆಟ ನಡೀತಾ ಇತ್ತು, ಆದರೆ ಇನ್ಮುಂದೆ ಈಶ್ವರಿ ಆಟ ವಿದ್ಯಾ ಮುಂದೆ ನಡೆಯೋದಿಲ್ಲ. ಹಾಗಿದ್ರೆ ಇಲ್ಲಿ ವಿದ್ಯಾ ಮಾಡಿದ ತಂತ್ರಕ್ಕೆ ಸಿಕ್ಕಿ ಬಿದ್ರ ಈಶ್ವರಿ, ಈಶ್ವರಿಯ ಜುಟ್ಟು ವಿದ್ಯಾ ಕೈಯಲ್ಲಿ. ಇಷ್ಟು ದಿನ ಆಟ ಆಡಿಸ್ತಿದ್ದಂಥ ಈಶ್ವರಿ ಇವತ್ತು ವಿದ್ಯಾ ಮುಂದೆ ತಲೆ ತಗ್ಸ ನಿಂತ್ಕೋಬೇಕಾಗಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ಅವನ ಹೆಂಡತಿ ವಿದ್ಯಾಳನ್ನ ಓದಿಸ್ತಿದ್ದಾಳೆ ಅನ್ನೋ ವಿಷಯವನ್ನ ಈಶ್ವರಿ ಭಾವ ಶಿವರಾಮೇಗೌಡರ ಮುಂದೆ ರಿವೀಲ್ ಮಾಡ್ತಾರೆ. ಈ ಒಂದು ಕಾರಣದಿಂದಾಗಿ ಶಿವರಾಮೇಗೌಡರು ಕುಸಿದು ಹೋಗ್ತಾರೆ. ತನ್ನ ಮಗ ಎಂದೂ ಕೂಡ ಅಪ್ಪನ ಮಾತನ್ನ ಮೀರುವುದಿಲ್ಲ ಅಂತ ಅನ್ಕೊಂಡಿದ್ದ, ಆದ್ರೆ ಇವತ್ತು ಅಪ್ಪನ ಮಾತನ್ನ ಮೀರ್ಬಿಟ್ಟ ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ನೊಂದ್ಕೋತಾರೆ. ನನ್ನ ಮಗ ಯಾವತ್ತೂ ನನ್ನ ಮಾತನ್ನ ಮೀರಿದ್ನು, ಆ ಕ್ಷಣನೇ ನನ್ನ ಮಗ ನನ್ನ ಪಾಲಿಗೆ ಸತ್ತೋಗ್ಬಿಟ್ಟ, ನನ್ನ ಮಗ ಇನ್ನು ಬದುಕುಳಿದಿಲ್ಲ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಭದ್ರೇಗೌಡರು ಹೋಗದೆ ಶಿವರಾಮೇಗೌಡರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರು ಕೂಡ ಇಲ್ಲಿ ಶಿವರಾಮೇಗೌಡರು ಕ್ಷಮಿಸೋಕೆ ರೆಡಿನೇ ಇಲ್ಲ. ಅಪ್ಪ ಮಗನ ನಡುವೆ ದೊಡ್ಡ ಕಂದಕನೇ ಸೃಷ್ಟಿಯಾಗಿದೆ. ಇದರಿಂದಾಗಿ ರೊಚ್ಚಿಗೆದ್ದಿರ್ತಕ್ಕಂಥ ಭದ್ರೇಗೌಡರು ಕುಡಿದು ಚಿತ್ತಾಗಿ ತುಂಬಾನೇ ನೊಂದ್ಕೋತಿದ್ದಾರೆ. ಈ ಕಡೆ ಎಷ್ಟೇ ಹೇಳಿದ್ರು ಕೂಡ ಅಣ್ತಮ್ಮ ಕೇಳ್ತಾನೂ ಇಲ್ಲ ಭದ್ರೇಗೌಡರು. ಇತ್ತ ಕಡೆ ವಿದ್ಯಾಳ ಒಂದು ಓದನ್ನ ಯಾವುದೇ ಕಾರಣಕ್ಕೂ ಕೂಡ ಬೆಂಬಲಿಸಬಾರ್ದು ಅಂತ ಯೋಚನೆ ಮಾಡಿರ್ತಕ್ಕಂಥ ಈಶ್ವರಿ ವಿದ್ಯಾಳನ ಪುಸ್ತಕವನ್ನ ಸುಟ್ಟು ಹಾಕ್ತಾರೆ. ಅದ್ರ ಜೊತೆಗೆ ಹಾಲ್ ಟಿಕೆಟ್ ಕೂಡ ಸುಟ್ಟು ಹೋಯ್ತು ಅಂತ ವಿದ್ಯಾ ಭಾವಿಸ್ತಾಳೆ. ಆದ್ರೆ ಅಲ್ಲಿ ಅವಳ ಹಾಲ್ ಟಿಕೆಟ್ ಸುಟ್ಟಿರೋದಿಲ್ಲ, ಕೈ ಹಾಕಿ ಅದಿನ್ನೇನು ಸುಟ್ಟು ಹೋಗ್ಬೇಕು ಅನ್ನೋ ಟೈಮ್ಗೆ ಎತ್ಕೊಂಡ್ಬಿಡ್ತಾಳೆ. ತನ್ನ ವಿದ್ಯೆ ಯಾವುದೇ ಕಾರಣಕ್ಕೂ ಕೂಡ ಅವರು ಪುಸ್ತಕ ಸುಟ್ಟು ಹಾಕ್ದಾಗೆ ಸುಟ್ಟು ಹೋಗೋಕೆ ಸಾಧ್ಯ ಇಲ್ಲ. ನಾನು ಓದಿರ್ತಕ್ಕಂಥ ವಿದ್ಯೆ ನನ್ನ ತಲೆಲೇ ಇದೆ, ಖಂಡಿತವಾಗ್ಲೂ ನನ್ನ ಭದ್ರೇಗೌಡರ ಆಸೆಯನ್ನು ಖಂಡಿತ ನೆರವೇರಿಸ್ತೀನಿ, ಪರೀಕ್ಷೆ ಬರೀತೀನಿ ಅಂತ ವಿದ್ಯಾ ಕನಸು ಕಾಣ್ತದಾಳೆ. ಆದರೆ ಇಲ್ಲಿ ಭದ್ರೇಗೌಡರು ಶಿವರಾಮೇಗೌಡರು ನಡುವೆ ತಂದಿಟ್ಟು ನಮ್ಮ ತಮ್ಮ ಬೇಳೆಕಾಳನ್ನು ಬೇಯಿಸ್ಕೋತಿರ್ತಕ್ಕಂಥ ಈಶ್ವರಿ ತನ್ನ ಒಂದು ಗ್ಯಾಂಗ್ ಜೊತೆ ಸಂಭ್ರಮಿಸಿ ಖುಷಿ ಪಡ್ತಿದ್ದಾರೆ. ಇತ್ತ ಕಡೆ ಶಿವರಾಮೇಗೌಡರು ತುಂಬ ಅಂದರೆ ತುಂಬ ನೊಂದ್ಕೊಂಡಿದ್ದಾರೆ. ಅಲ್ಲಿ ಅವರ ಹೆಂಡತಿ ಕೂಡ ಶಿವರಾಮೇಗೌಡರಿಗೆ ಸಮಾಧಾನ ಮಾಡ್ತಿದ್ದಾರೆ, ಏನೋ ಆಗೋಗಿದೆ ಪಾಪ ಭದ್ರ ತುಂಬ ಅಂದರೆ ತುಂಬ ನೊಂದ್ಕೊಂಡಿದ್ದಾನೆ, ದಯವಿಟ್ಟು ನೀವು ಅವನ ಜೊತೆ ಮಾತಾಡಿ, ಈ ರೀತಿ ಎಲ್ಲ ಕೋಪ ಮಾಡಿಕೊಂಡ್ರೆ ಹೇಗೆ, ಗೊತ್ತು ಗೊತ್ತಿಲ್ದಾಗೆ ನಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಶಿವರಾಮೇಗೌಡರು ಹೇಗೆ ಮರೆಯೋಕ್ಕಾಗುತ್ತೆ, ನನ್ನ ಮಗ ನಿಜವಾಗ್ಲೂ ಎಂದೂ ಕೂಡ ನನ್ನ ಮಾತನ್ನ ಮೀರ್ತಾನೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಯಾವಾಗಲೂ ನಾನು ನನ್ನ ಮಗನ ಹೆಮ್ಮೆಯಿಂದ ಹೇಳ್ಕೊಂಡು ಬರ್ತಿದ್ದೆ, ಅಪ್ಪನಿಗೆ ತಕ್ಕ ಮಗ ಅಂತ ಹೇಳಿ. ನನ್ನ ಮಗ ಹಾಗೆ ಇದ್ದ. ಆದ್ರೆ ಇವತ್ತು ಹೆಂಡ್ರಿಗೋಸ್ಕರ ಅಪ್ಪನ ಪ್ರೀತಿನೇ ಸುಳ್ಳು ಮಾಡಿಬಿಟ್ಟ. ನಿಜವಾಗ್ಲೂ ಹಾಗಿದ್ರೆ ಅವನ ಹೆಂಡತಿ ಮುಂದೆ ಅಪ್ಪನ ಗೌರವ, ಅಪ್ಪನ ಪ್ರೀತಿ ಏನೇನು ಅಲ್ವಾ, ಅಪ್ಪನ ಮಾತನ್ನೇ ಮೀರ್ಬಿಟ್ನಲ್ಲ ಅಂತ ನೊಂದ್ಕೋತಿರ್ತಾರೆ. ಅದೇ ಟೈಮ್ಗೆ ಭದ್ರ ಕೂಡ ಅಲ್ಲಿಗೆ ಬಂದು ಅಪ್ಪಯ್ಯ ಅಪ್ಪಯ್ಯ ಬಾಗ್ಲ ತೆಗಿ ಅಂತ ಕರೀತಿದ್ದಾರೆ. ಈ ಕಡೆ ದಯವಿಟ್ಟು ಭದ್ರ ಬಂದಿದ್ದಾನೆ, ಅವನ ಜೊತೆ ಸಮಾಧಾನವಾಗಿ ಮಾತಾಡಿ, ಪಾಪ ಮೊದಲೇ ನೊಂದ್ಕೊಂಡಿದ್ದಾನೆ ಅಂತ ಹೇಳಿದಾಗ ಬೇಡ ಬೇಡ ಬಾಗ್ಲು ತೆಗಿಬೇಡ ಅಂತಾನೆ ಹೇಳ್ತಾರೆ ಶಿವರಾಮೇಗೌಡರು ಅವರ ಹೆಂಡತಿಗೆ. ಪರವಾಗಿಲ್ಲ ಇರಿ, ನೀವು ಭದ್ರನ್ ಜೊತೆ ಮಾತಾಡಿ ಅಂತ ಹೇಳಿ ಬಾಗ್ಲು ತೆಗ್ದಾಗ ಭದ್ರಗೌಡ ಬಂದಿದ್ದೆ ಅಪ್ಪನ ಹತ್ರ, ದಯವಿಟ್ಟು ಅಪ್ಪ ಕ್ಷಮಿಸ್ಬಿಡು, ನನ್ನಿಂದ ತಪ್ಪಾಗ್ಬಿಟ್ಟಿದೆ, ನನ್ನ ದಯವಿಟ್ಟು ನನ್ನ ಮಾತನ್ನ ಕೇಳು ಅಂತಿದ್ರೆ ನೀನೇನು ಮಾತಾಡಬೇಡ, ನೀನು ನಿನ್ನ ಹೆಂಡ್ರಿಗೋಸ್ಕರ ನನ್ನ ಮಾತನ್ನೇ ಮೀರ್ದೆ ಅಲ್ವಾ, ಇನ್ನೇನಿದೆ ನನಗೆ ನಿನ್ನ ಜೊತೆ ಮಾತುಕತೆ ಆಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಶಿವರಾಮೇಗೌಡ್ರ ಕಾಲಿಡ್ದು ಕ್ಷಮೆ ಕೇಳೋಕೆ ಅಂತ ಭದ್ರ ಮುಂದಾಗ್ತಿದ್ದಾರೆ. ಬಟ್ ಆದರೂ ಕೂಡ ಶಿವರಾಮೇಗೌಡರು ಇಲ್ಲಿ ಮಗನನ್ನ ಕ್ಷಮಿಸುವುದಿಲ್ಲ, ನಿನ್ನ ಮುಖ ನನಗೆ ತೋರಿಸ್ಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು ಅಂತ ಹೇಳ್ಬಿಡ್ತಾರೆ. ಭದ್ರ ಕೂಡ ಅಲ್ಲಿಂದ ಹೋಗ್ಬಿಡ್ತಾರೆ. ಇದನ್ನೆಲ್ಲವನ್ನ ಕೂಡ ನೋಡ್ದಂತ ಸುಭಾಷ ತನ್ನ ಗ್ಯಾಂಗ್ ಹೋಗಿ ಎಲ್ಲವನ್ನ ಕೂಡ ಹೇಳ್ತಿದ್ದಾನೆ, ಅಪ್ಪ ಮಗ ಏನ್ ಬಿಟ್ಟು ಬಿರ್ನಾರ್ದಾಗಿದ್ರು, ನಿಜವಾಗ್ಲೂ ಈಗ ಇದನ್ನೆಲ್ಲ ನೋಡ್ತಿದ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ. ಅಪ್ಪ ಮಗನ ನಡುವೆ ದೊಡ್ಡ ಕಂದಕನೇ ಸೃಷ್ಟಿ ಮಾಡಿದ್ವಿ, ನಿಜವಾಗ್ಲೂ ಇನ್ನೆಂದೂ ಕೂಡ ಅವರ ನಡುವೆ ಇರ್ತಕ್ಕಂಥ ಬಿರುಕು ಸರಿ ಹೋಗೋದಿಲ್ಲ, ಖಂಡಿತ ಏನಾಯ್ತು ಅದೆಲ್ಲ ಒಳ್ಳೇದೇ ಆಗಿದೆ ಇಲ್ಲಿ ಅಂತ ಹೇಳಿ ಸುಭಾಷ್ ಎಲ್ಲರೂ ಕೂಡ ಮಾತನಾಡ್ಕೋತಿದ್ದಾರೆ. ಈ ಕಡೆ ಈಶ್ವರಿ ಅವ್ರು ಕೂಡ ಹೌದು, ಆ ಭದ್ರ ಅಪ್ಪನ ಮಾತನ್ನೇ ಮೀರ್ತಾ ಇರ್ಲಿಲ್ಲ. ಅಪ್ಪ ಮಗ ಹೇಗಿದ್ರು ಅಂದ್ರೆ ನಿಜವಾಗ್ಲೂ ನನ್ನ ಮಗ ಅಂದ್ರೆ ಹೀಗಿರ್ಬೇಕು ಅಂತ ಅಪ್ಪ ಹೇಳೋದಕ್ಕೆ, ನಮ್ಮಪ್ಪ ಅಂತ ಅವನೇ ಹೇಳೋದಕ್ಕೆ. ಆದ್ರೆ ಇಲ್ಲಿ ಭದ್ರ ಪ್ರೀತಿ ಮಾಡ್ದ ಅನ್ನೋ ಕಾರಣಕ್ಕೆ ಹೋಗಿದ್ದೆ ವಿದ್ಯಾಳನ್ನ ಮದ್ವೆ ಮಾಡ್ಕೊಳ್ಳೋಕೆ ರೆಡಿ ಆದ್ರು ಇಲ್ಲಿ ಶಿವರಾಮೇಗೌಡರು ಮನೆಗೆ ಸೊಸೆಯಾಗಿ ತರುವುದಕ್ಕೆ. ಆದ್ರೆ ಆ ಹುಡುಗಿಗಿದ್ದಂಥ ಓದಿನ ಹುಚ್ಚು ಇಲ್ಲಿ ಶಿವರಾಮೇಗೌಡ್ರನ್ನ ಜೈಲಿಗೆ ಸೇರುವ ಹಾಗೆ ಮಾಡ್ತು. ಮಗನ ಮೇಲಿರೋ ಪ್ರೀತಿ ಇಲ್ಲಿ ಪೊಲೀಸ್ ಅವ್ರ ಮೇಲೆ ಅಪ್ಪನಿಗೆ ಕೈ ಎತ್ತು ಹಾಗೆ ಮಾಡ್ತು. ಇಲ್ಲಿ ಮಗನಿಗೆ ಹೆಂಡತಿ ಮೇಲಿರೋ ಪ್ರೀತಿ ಅಪ್ಪನ ಮಾತನ್ನ ಭದ್ರ ಮೀರುವ ಹಾಗೆ ಮಾಡ್ತು ಅಂತ ಈಶ್ವರಿ ಅವರು ಹೇಳಿದಾಗ ಇಲ್ಲಿ ಮಗ ಸುಭಾಷ್ ಏನಾಯ್ತು, ಅವನ ಪ್ರೀತಿ ಇಂದಾನೆ ಅಲ್ವಾ ಇಷ್ಟೆಲ್ಲ ಆಗಿದ್ದು, ಒಂದ್ ರೀತಿ ಅವನು ಇಷ್ಟ್ರ ಮಟ್ಟಿಗೆ ವಿದ್ಯಾಳನ್ನ ಪ್ರೀತಿ ಮಾಡಿದ್ದು ಒಳ್ಳೇದೇ ಆಯ್ತಲ್ವಾ ಅಂತ ಸುಭಾಷ್ ಹೇಳ್ತಿದ್ದಾರೆ. ಹೌದು ಒಳ್ಳೇದೇ ಆಯ್ತು ಅಂತ ಕೂಡ ಹೇಳ್ತಾರೆ. ಅತ್ತ ಕಡೆ ವಿನಂತಿ ಅವರ ಅಮ್ಮ ಸಾವಿತ್ರಿ ಹತ್ರ ಹೋಗಿದ್ದೆ, ಇಲ್ಲಿ ಇವತ್ತು ಏನಾಯ್ತು ಎಲ್ಲ ಕೂಡ ನೋಡ್ತಿದ್ರೆ ಎಷ್ಟು ಖುಷಿ ಆಗ್ತದೆ ಅಲ್ವಾವ. ಆದ್ರೆ ಯಾವಾಗಾದ್ರೂ ವಿದ್ಯಾ ಮನೆ ಒಳಗಡೆ ಕಾಲಿಡ್ಬೋದು, ಯಾಕೆ ಹೇಳು, ಆ ಭವಾನಿ ಅಕ್ಕ ಜಸ್ಟ್ ಮಗು ಆಗಿದೆ ಅನ್ನೋ ಕಾರಣಕ್ಕೆ ಅದನ್ನೇ ಇಟ್ಕೊಂಡು ಮನೆಗೆ ಸೇರಿಸ್ತವಳು, ಅವಳು ತನಗೆ ವಾರಸ್ದಾರ ಬರ್ತದಾನೆ, ಈ ಮನೆಗೆ ವಾರಸ್ದಾರ ತರ್ತಿದ್ದೀನಿ ಅನ್ನೋ ನೆಪ ಇಟ್ಕೊಂಡು ಈ ಮನೆಗೆ ಬರುವುದಿಲ್ವಾ, ಖಂಡಿತವಾಗ್ಲೂ ಬರ್ತಾಳೆ. ಅದೇ ಕಾರಣಕ್ಕೆ ಅವಳ ಹೊಟ್ಟೆಲಿ ಬೆಳೀತಿರ್ತಕ್ಕಂಥ ಆ ಕಂದಮ್ಮನನ್ನೇ ನಿಜವಾಗ್ಲೂ ಕೂಡ ಮುಗಿಸ್ಬಿಟ್ರೆ, ಅಂತ್ಯ ಮಾಡಿಬಿಟ್ರೆ ಖಂಡಿತ ಅವಳು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಏನೇ ಮಾತಾಡ್ತಿದ್ಯಾ, ಅದೆಲ್ಲ ಮಾಡೋಕ್ಕಾಗತ್ತಾ ಅಂತ ಅಮ್ಮ ಹೇಳ್ತಾರೆ. ಯಾಕಾಗೋದಿಲ್ಲ, ನಿನಗೆ ಅಂಥವ್ರು ಗೊತ್ತಿದಾರಲ್ವ, ಅಂಥವ್ರ ಹತ್ರ ಹೋಗಿ ನಾಟಿ ಔಷಧಿ ತೊಗೊಂಡ್ ಬಾ, ಖಂಡಿತವಾಗ್ಲೂ ಕೂಡ ಅವಳ ಒಂದು ಮಗುವಿನ ಕತ್ತಿಯನ್ನ ಅಂತ್ಯ ಮಾಡಿಬಿಡೋಣ ಖಂಡಿತ, ಆಗ ಏನೇ ಮಾಡಿದ್ರು ಅವಳು ಈ ಮನೆ ಹೊಸ್ಲು ತುಳಿಯೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಖಂಡಿತ ಹಾಗೆ ಮಾಡಬೇಕು ಅಂತ ಅಮ್ಮ ಕೂಡ ಹೇಳ್ತಾರೆ. ಇತ್ತ ಕಡೆ ಅಣ್ತಮ್ಮ ಹೋಗಿದ್ದೆ ತನ್ನ ಅದಕ್ಕೆ ವಿದ್ಯಾಳನ್ನ ಭೇಟಿ ಮಾಡಿದ್ದಾರೆ. ವಿದ್ಯಾ ಕೂಡ ಅಲ್ಲಿ ಏನಾಗ್ತದೆ, ಎಲ್ಲ ಕೂಡ ಸರಿ ಹೋಗ್ತದೆ ಅಲ್ವಾ ಅಂದಾಗ, ಅದಾಗ ಅದೇ ಬಿಟ್ಟಿದ್ರೆ ಖಂಡಿತ ಸರಿ ಹೋಗ್ತಿತ್ತೇನೋ, ಅಥವಾ ಒಳ್ಳೆ ರೀತಿಯಲ್ಲಿ ಬುದ್ಧಿ ಹೇಳಿದ್ರೆ ಖಂಡಿತ ಸರಿ ಹೋಗ್ತಿತ್ತೇನೋ, ಅದ ಅದನ್ನ ಬದಲಾಗಿ ಇದನ್ನ ಯೂಸ್ ಮಾಡಿಕೊಂಡು ಅವರವರು ಅವರ ಬೇಳೆಕಾಳನ್ನ ಬೇಯಿಸ್ಕೋತಿದ್ದಾರೆ. ಒಬ್ರಿಗೆ ಅಧಿಕಾರ ಬೇಕಾಗಿದೆ, ಒಬ್ರಿಗೆ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ಭದ್ರನ ಹಾದಿ ತಪ್ಪಿಸ್ತಿದ್ದಾರೆ. ಹೀಗೆ ಆದ್ರೆ ಹೇಗೆ ಸರಿ ಹೋಗುತ್ತೆ, ಅದಕ್ಕೆ ಏನಾದರೂ ಮಾಡಲೇಬೇಕು, ಈ ಕುತಂತ್ರ ಮಾಡ್ತಿರೋರನ್ನ ತಡಿಲೇಬೇಕು ಅಂದಾಗ ಇನ್ ಮುಂದೆ ಆ ರೀತಿ ಆಗೋದಿಲ್ಲ, ಇಷ್ಟು ದಿನ ನಡೆದಿದ್ದೆ ಬೇರೆ, ಮುಂದೆ ಆಗೋದೇ ಬೇರೆ. ಇಂಥವ್ರಿಗೆಲ್ಲ ಅವ್ರದ್ದೇ ತಂತ್ರ ಮಾಡಿ ಖಂಡಿತ ಕೆಡ್ಡಾಗೆ ಬೀಳಿಸಿ ಅವರ ಹಾದಿಲೇ ಹೋಗಿದ್ದೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗತ್ತೆ ಅಂತ ವಿದ್ಯಾ ಕೂಡ ಹೇಳ್ತಾಳೆ. ಹಾಗಾಗಿ ಇಲ್ಲಿ ಅಣ್ತಮ್ಮನ ಜೊತೆ ಸೇರ್ಕೊಂಡು ಒಂದು ದೊಡ್ಡ ಮಹಾನ್ ಪ್ಲಾನನ್ನೇ ಮಾಡ್ತಿದ್ದಾಳೆ ವಿದ್ಯಾ. ಅತ್ತ ಕಡೆ ಭದ್ರೇಗೌಡರು ಅಪ್ಪನ ಜೊತೆ ಮಾತಾಡಬೇಕು, ಹೇಗಾದ್ರೂ ಚಿಕ್ಕಪ್ಪ ಅಪ್ಪನಿಗೆ ಮನ್ಸನ್ನ ಓಲೈಸಿ ಅಂತಂದ್ರೆ ಇಲ್ಲಿ ಚಿಕ್ಕತ್ತೆ ಅವರು ಅಂದ್ರೆ ಈಶ್ವರಿಯವರು ಬಂದಿದೆ ಹೇಗಾಗತ್ತೆ ಭದ್ರಾ, ಭಾವ ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ರು, ಆದ್ರೆ ನೀನ್ ನಿನ್ನ ಹೆಂಡ್ರಿಗೋಸ್ಕರ ಯಾವ ರೀತಿ ಅಪ್ಪ ಅಮ್ಮ ಭಾವನ್ ಮಾತನ್ನೇ ಮೀರ್ಬಿಟ್ಟೆ ಅಂತ ಹೇಳ್ತಾರೆ. ಆ ಕಡೆ ಕುಡ್ಕೊಂಡು ಭದ್ರೇಗೌಡರು ವಿದ್ಯಾ ಹತ್ರ ಹೋಗಿ ನಿನ್ ಮೇಲಿರೋ ಪ್ರೀತಿಗೆ ನಾನು ಎಷ್ಟೆಲ್ಲ ಮಾಡಿದೆ, ಇವತ್ತು ನನ್ನ ಅಪ್ಪನೇ ನನ್ನಿಂದ ದೂರ ಮಾಡಿಬಿಟ್ಟೆ ಅಂತ ಕೂಡ ಹೇಳಿದ್ರು. ಅದಕ್ಕೆ ಸರಿಯಾಗಿ ಈ ಕಡೆ ಶಿವರಾಮೇಗೌಡರು ಕೂಡ ಇನ್ನು ಮುಂದೆ ನನ್ನ ಎಲೆಕ್ಷನ್ ಡ್ಯೂಟಿಗೆ ಏನೇ ಇದ್ರೂ ಕೂಡ ಗೋವಿಂದ ಸುಭಾಷ್ಗೆ ಹೇಳು ಅಂತ ಹೇಳಿ ಸುಭಾಷ್ ನನ್ನ ಕ್ಯಾಂಪೇನ್ ಮಾಡಲಿಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಈಶ್ವರಿ ಅವ್ರಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಕೊನೆಗೂ ಇಲ್ಲಿ ಸುಭಾಷ್ ಶಿವರಾಮೇಗೌಡರಿಗೆ ಹತ್ರವಾಗಿ ಭದ್ರ ದೂರವಾಗ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ನೋಡ್ತಿರೋ ವಿದ್ಯಾ ದೊಡ್ಡ ಮಹಾನ್ ಪ್ಲಾನನ್ನೇ ಮಾಡೋಕೆ ಸಿದ್ಧವಾಗ್ತಿದ್ದಾಳೆ. ಅಂದಿನ ರಾತ್ರಿನೇ ಇಲ್ಲಿ ಸುಭಾಷ ಆ ಒಂದು ವಿದ್ಯಾ ಇರ್ತಕ್ಕಂಥ ಗುಡಿಸಲಿಗೆ ಬಂದದ್ದೇ ವಿದ್ಯಾ ಜೊತೆ ಮಿಸ್ಬಿಹೇವ್ ಮಾಡ್ತಿದ್ದಾರೆ. ಇದರಿಂದ ರೊಚ್ಚುಗೆದ್ದಂತಹ ವಿದ್ಯಾ ಸುಭಾಷ್ಗೆ ಕೈ ಮಾಡೋಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಈಶ್ವರಿ, ಈಶ್ವರಿ ಅವರ ಮಗಳು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಏನಾಯ್ತು ಏನು ಅಂದಾಗ ಇಲ್ಲಿ ವಿದ್ಯಾ ಸುಭಾಷ್ ಮಾಡಿದಂತಹ ಅವತಾರವನ್ನ ತಿಳಿಸ್ತಾಳೆ. ಈ ಒಂದು ವಿಷಯ ಮನೇಲಿ ಗೊತ್ತಾಗ್ಲೇಬೇಕು ಅಂದಾಗ ದಯವಿಟ್ಟು ವಿದ್ಯಾ ಯಾರ ಹತ್ರ ಕೂಡ ಹೇಳ್ಬೇಡ, ಏನು ಆಗಿತ್ತು ನಿನ್ಗೆ ಅಂತ ಈಶ್ವರಿ ಅವರು ಆ ಮಗನು ಬೈತಿದ್ದಾರೆ, ವಿದ್ಯಾಳ ಹತ್ರ ಕೂಡ ಅಂಗಳ ಹಚ್ಚುತ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ವಿದ್ಯಾ ತನ್ನ ಆಟವನ್ನ ಶುರು ಮಾಡ್ಕೋತಾಳೆ. ಇದೇ ವಿಷಯ ಇಟ್ಕೊಂಡು ಮನೆಗೆ ಎಂಟ್ರಿ ಕೊಡ್ತಾಳೆ. ಇನ್ನು ಮುಂದೆ ಈಶ್ವರಿ ವಿದ್ಯಾ ಹೇಳ್ದಾಗೆ ಕೇಳಬೇಕಾಗಿದೆ, ಯಾಕಂದ್ರೆ ವಿದ್ಯಾ ಹತ್ರ ಪ್ರೂಫ್ ಇದೆ. ಕೊನೆಗೂ ಇಲ್ಲಿ ಈಶ್ವರಿಯ ಜುಟ್ಟು ವಿದ್ಯಾ ಕೈಯಲ್ಲಿ. ಹಾಗಿದ್ರೆ ಏನಾಗತ್ತೆ ಮುಂದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಮರಿಬೇಡಿ.